ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಶಿಲ್ಪಾ. ಈಗ ಹೆಡ್ಲೈನ್ಸ್. ವಿಜ್ಞಾನ ಎಂಬುದು ಜ್ಞಾನದಿಂದ ಕೂಡಿದೆ. ಹೊಸ ಆವಿಷ್ಕಾರಗಳು ತರಂಗ ರೂಪದಲ್ಲಿ ಸುತ್ತುತ್ತಿರುತ್ತದೆ. ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಮಠಾಧೀಶರಾದ ಶ್ರೀ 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 ಶಂಭುನಾಥ ಸ್ವಾಮೀಜಿ ಹೇಳಿಕೆ. ಕಾನೂನಿನ ಬಗ್ಗೆ ತಿಳಿದುಕೊಂಡರೆ ನೆಮ್ಮದಿ ಜೀವನ ಸಾಧ್ಯ, ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಬಿಕೆ ರವಿಕಾಂತ್ ಸಲಹೆ. ಮತ್ತು ಕಾಯಂಗೆ ಆಗ್ರಹಿಸಿ ಮೂರನೇ ದಿನಕ್ಕೆ ಕಾಲಿಟ್ಟ ಅತಿಥಿ ಉಪನ್ಯಾಸಕರ ಪ್ರತಿಭಟನೆ, ಜಿಲ್ಲಾಧಿಕಾರಿಗೆ ಮನವಿ. ವಾರ್ತೆಗಳ ವಿವರ. ವಿಜ್ಞಾನ ಎಂಬುದು ಜ್ಞಾನದಿಂದ ಕೂಡಿದ್ದು, ಹೊಸ ಹೊಸ ಆವಿಷ್ಕಾರಗಳು ತರಂಗ ರೂಪದಲ್ಲಿ ನಮ್ಮ ಸುತ್ತಮುತ್ತ ತಿರುಗಾಡುತ್ತಿರುತ್ತದೆ ಎಂದು ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಮಠಾಧೀಶರಾದ ಶ್ರೀ ಶ್ರೀ ಶಂಭುನಾಥ ಸ್ವಾಮೀಜಿ ತಿಳಿಸಿದರು. ಬಿಜಿಎಸ್ ವಿಜ್ಞಾನ ಫೆಸ್ಟಿವಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ತಮ್ಮ ಆಶೀರ್ವಚನವನ್ನು ನೀಡುತ್ತಾ, ಆವಿಷ್ಕಾರಗಳು ನಮ್ಮಲ್ಲಿಯೇ ತರಂಗ ರೂಪದಲ್ಲಿ ಸುತ್ತಮುತ್ತ ತಿರುಗಾಡುತ್ತಾ ಇರುತ್ತದೆ. ಎಲ್ಲವನ್ನ ಜ್ಞಾನದ ರೂಪದಲ್ಲಿ ಆವಿಷ್ಕಾರ ಮಾಡಿದರೆ ವಿಶೇಷವಾದ ಜ್ಞಾನವನ್ನ ತಿಳುವಳಿಕೆ ಮೂಲಕ ಕಾಣುವುದಕ್ಕೆ ಸಾಧ್ಯವಾಗುತ್ತದೆ. ಶಿಕ್ಷಣ ಎಂದರೆ ಭವಿಷ್ಯ ರೂಪಿಸಿಕೊಳ್ಳುವ ಸಮಯ. ತಂದೆ ತಾಯಿ ಕಂಡಂತಹ ಕನಸನ್ನು ನನಸು ಮಾಡಲು ನಿಮ್ಮ ಈ ಸಮಯ ಪ್ರಥಮ ಹೆಜ್ಜೆಯಾಗಿದೆ ಎಂದರು. ಕಳೆದುಕೊಂಡಂತಹ ಸಮಯ ಮತ್ತೆ ಪಡೆದುಕೊಳ್ಳಲು ಆಗುವುದಿಲ್ಲ ಎಂದು ಕಿವಿಮಾತನ್ನ ಹೇಳಿದರು.
ಮುಂದೆ ಕಾಣ್ತು ಆವಿಷ್ಕಾರಗಳು ನಮ್ಮ ಮೇಲೇನೆ ತರಂಗ ರೂಪದಲ್ಲಿ ನಮ್ಮ ಗೋಚರ ಇಲ್ಲದಲೇ ಅದು ತಿರುಗಾಡ್ತಾ ಇರ್ತದೆ. ಅದನ್ನೆಲ್ಲ ನಾವು ಜ್ಞಾನದ ರೂಪದಲ್ಲಿ ಜ್ಞಾನದ ರೂಪದಲ್ಲಿ ನಾವು ಆವಿಷ್ಕಾರ ಮಾಡಿಕೊಂಡ್ರೆ ವಿಶೇಷವಾದಂತಹ ನಮ್ಮಲ್ಲಿರುವ ಜ್ಞಾನ ತಿಳುವಳಿಕೆ ಮುಖಾಂತರ ನಾವು ಕಾಣಲಿಕ್ಕೆ, ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಕಾರಣ ಆಗ್ತದೆ. ನೀವೆಲ್ಲ ವಿದ್ಯಾರ್ಥಿನಿಯರು ಎಲ್ ಕೆ ಜಿ ಮುಗಿಸಿ ಪ್ರಾಥಮಿಕ ಹಂತಕ್ಕೆ ಬಂದು ಮಿಡ್ಲಿ ಸ್ಕೂಲ್ ಬಂದು ಮತ್ತೆ ಪ್ರೌಢ ಶಾಲೆಗೆ ನೀವೆಲ್ಲ ಬಂದು ತಲುಪಿದೆ ನಿಮಗೆ. ನೀವೆಲ್ಲ ಇದು ನಿಮ್ಮ ಜೀವನದಲ್ಲಿ ಮೊದಲನೇ ಪರೀಕ್ಷೆ, ಪಬ್ಲಿಕ್ ಪರೀಕ್ಷೆ. ಸಾಕಷ್ಟು ಪರೀಕ್ಷೆಗಳು ಮುಂದೆ ಬರ್ತವೆ. ಪ್ರಾರಂಭದಲ್ಲಿ ಎದುರಿಸಿರುವಂಥ ಮೊದಲನೇ ಪರೀಕ್ಷೆ ನಿಮ್ಗೆ ಎಸ್ ಎಲ್ ಸಿಯಲ್ಲಿ ಹತ್ತನೇ ತರಗತಿ ವಿದ್ಯಾರ್ಥಿಗಳು ನೀವೆಲ್ಲ ಭವಿಷ್ಯವನ್ನ ರೂಪಿಸ್ಕೊಳ್ಳಿಕ್ಕೆ, ನೀವೆಲ್ಲ ಭವಿಷ್ಯ ಕಾಣಲಿಕ್ಕೆ ಹುಟ್ಟಿರುವಂಥ ಭವಿಷ್ಯದ ಮಕ್ಕಳು ನೀವೆಲ್ಲ. ನಿಮ್ಮ ತಂದೆ ತಾಯಿಗಳು ಕಂಡಂಥ ಕನಸನ್ನ ನನಸು ಮಾಡಲಿಕ್ಕೆ ಇದು ಪ್ರಥಮ ಹೆಜ್ಜೆ, ಮೊದಲನೇ ಸೋಪಾನ. ಆ ಸೋಪಾನ ಅಂದ್ರೇನು? ಮೆಟ್ಟಿಲು. ಮೊದಲನೇ ಹಂತವಾಗಿ ಹತ್ಲಿಕ್ಕೆ ಪ್ರಾರಂಭ ಮಾಡ್ತಾ ಇರುವಂಥ ವಯಸ್ಸಿನ ಪ್ರೌಢಕ್ಕೆ ನೀವು ಬಂದಿರುವಂಥ ವಿದ್ಯಾರ್ಥಿನಿಯರಿಗೆ ಎಷ್ಟು ತರಬೇತಿ ಕೊಟ್ಟರು ನಾವು ಸಾಕಾಗುವುದಿಲ್ಲ.
ಎಸ್ ಎಲ್ ಸಿ ಪರೀಕ್ಷೆ ಪ್ರಾರಂಭ ಆಗಿದೆ. ನಿಮ್ಮೆಲ್ಲ ಟೀಚರ್ಸು ವಿಜ್ಞಾನದಲ್ಲಿ ಪಾಠ ಮಾಡ್ತಾ ಇದ್ದಾರೆ. ಒಂದು ಕಥೆಯನ್ನ ಓದಿದ್ರೆ ಪುಸ್ತಕದಲ್ಲಿ ನಮ್ಗೆ ಇಂಟ್ರೆಸ್ಟ್ ಇದ್ರೆ ಆ ಕತೆ ಅಚ್ಚುಕಟ್ಟಾಗಿ ಅಚ್ಚಾಗಿ ನಮ್ಮ ಜೀವನ ಪರ್ಯಂತ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಇಂಟ್ರೆಸ್ಟ್ ಇರಬೇಕು. ಪಾಠ ಕೇಳ್ತೀವಿ, ಪಾಠ ಬಿಡ್ತೀವಿ, ಎಷ್ಟು ಅರ್ಥ ಆಯಿತು, ಎಷ್ಟು ಅರ್ಥ ಆಗಿಲ್ಲ, ಏನೆಲ್ಲ ಓದ್ಬೇಕಿತ್ತು ಓದಿಲ್ಲ, ಏನೆಲ್ಲ ತಿಳ್ಕೊಬೇಕಿತ್ತು ತಿಳ್ಕೊಂಡಿಲ್ಲ ಅಂತ ಅಂದಾಗ ನಿಮ್ಗೆ ಯಾವಾಗ ಅದು ಅರ್ಥ ಆಗುತ್ತೆ ಅಂದ್ರೆ ಪರೀಕ್ಷೆ ರೂಮಲ್ಲಿ ಕುತ್ಕೊಂಡಾಗ, ಪೆನ್ನು ಪೇಪರ್ ಇಟ್ಕೊಂಡಾಗ.
ಕಾರ್ಯಕ್ರಮದಲ್ಲಿ ಬಿಜಿಎಸ್ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರಾದ ಚಂದ್ರಶೇಖರ್, ಶ್ರೀ ಆದಿಚುಂಚನಗಿರಿ ಆಂಗ್ಲ ಮಾಧ್ಯಮ ಶಾಲೆ ಪ್ರಾಂಶುಪಾಲರಾದ ಕೆವಿ ದರ್ಶನ್ ಉಪಸ್ಥಿತರಿದ್ದರು. ಕಾನೂನಿನ ಬಗ್ಗೆ ತಿಳಿದುಕೊಂಡಿದ್ದರೆ ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಸಮಾಜದಲ್ಲಿ ನೆಮ್ಮದಿಯಾಗಿ ಜೀವನ ನಡೆಸಿಕೊಂಡು ಹೋಗಲು ಸಾಧ್ಯ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಬಿಕೆ ರವಿಕಾಂತ್ ತಿಳಿಸಿದರು. ಬಾಲಕ ಮತ್ತು ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಭಾಂಗಣದಲ್ಲಿ ಮಾನವ ಹಕ್ಕುಗಳ ಪ್ರಜಾನೀತಿ ಸಮಿತಿ ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಅಂಗವಾಗಿ ಗುರುವಾರ ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ವಿದ್ಯಾರ್ಥಿಗಳಿಗೆ ಮಾನವ ಹಕ್ಕುಗಳ ಬಗ್ಗೆ ಅರಿವು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿ ದೆಸೆಯಿಂದಲೇ ಕಾನೂನುಗಳ ಬಗ್ಗೆ ತಿಳಿದರೆ ಮುಂದೆ ಯಾವ ಸಂಕಷ್ಟಕ್ಕೂ ಸಿಲುಕುವುದಿಲ್ಲ. ಸಮಾಜದಲ್ಲಿ ಯಾವುದೋ ಒಂದು ತಪ್ಪನ್ನ ಮಾಡಿ ನ್ಯಾಯಾಲಯದ ಮುಂದೆ ಬಂದು ನನಗೆ ಕಾನೂನು ಬಗ್ಗೆ ತಿಳಿದಿರಲಿಲ್ಲ, ನನಗೆ ಕ್ಷಮೆ ಕೊಡಬೇಕೆಂದು ವಾದವನ್ನ ನ್ಯಾಯಾಧೀಶರ ಮುಂದೆ ಮಂಡನೆ ಮಾಡಲು ಆಗುವುದಿಲ್ಲ. ಕಾನೂನಿನಲ್ಲಿ ತನ್ನದೇ ಆದ ತತ್ವಗಳಿದ್ದು ಕಾನೂನನ್ನ ತಿಳಿದುಕೊಂಡರೆ ಮಾತ್ರ ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಸಮಾಜದಲ್ಲಿ ನೆಮ್ಮದಿಯಾಗಿ ತೃಪ್ತಿದಾಯಕವಾದ ಜೀವನ ನಡೆಸಿಕೊಂಡು ಹೋಗಲು ಸಾಧ್ಯ. ಕಾನೂನಿನ ಬಗ್ಗೆ ಜ್ಞಾನ, ಅರಿವು, ಜಾಗೃತಿ ಬಹಳ ಮುಖ್ಯವಾಗಿದೆ. ಕಾನೂನನ್ನು ತಿಳಿದುಕೊಳ್ಳದವರು ಸಂಘರ್ಷಕ್ಕೆ ಒಳಗಾಗಿ ಸಮಸ್ಯೆಗಳಿಗೆ ಸಿಕ್ಕಿಕೊಂಡರೆ ಮುಂದೆ ನಮ್ಮನ್ನ ಕಾಪಾಡುವುದಕ್ಕೆ ಯಾರು ಬರುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು.
ಕಾನೂನಿನ ಬಗ್ಗೆ ಮಾಹಿತಿ ತಿಳ್ಕೊಳ್ಳುವಂತ ಅವಕಾಶಗಳು ನಿಮಗೆ ಕಡಿಮೆ ಸಿಗ್ತದೆ. ನಿಮಗೆ ಒಂದು ತಿಳಿದಿರ್ಲಿ, ignorance of law is no excuse ಅನ್ನುವಂತ ಒಂದು ಸಿದ್ಧಾಂತ ಇದೆ. ನಾನು ನಿಮ್ಮ ಶಾಲೆಗೆ ಬಂದಾಗೆಲ್ಲ ಈ ಮಾತು ಹೇಳ್ತಾ ಇರ್ತೀನಿ. ಯಾಕೆ ನಾನು ನಿಮ್ಗೆ ಹೇಳ್ತೀನಿ ಅಂತಂತಂದ್ರೆ, ಕಾನೂನಿನಲ್ಲಿ ಏನೋ ಕಾನೂನಿನ ಅಜ್ಞಾನ ಕ್ಷಮಾರ್ಹವಲ್ಲ ಅನ್ನುವಂತ ಒಂದು ತತ್ವ ಬರೆದಿಟ್ಬಿಟ್ಟಿದ್ದಾರೆ. ಈಗ ನೀವು ಏನೋ ಒಂದು ತಪ್ಪು ಮಾಡಿಬಿಟ್ಟು ನ್ಯಾಯಾಲಯದ ಮುಂದೆ ಬಂದು ನನಗೆ ಈ ಒಂದು ಕಾನೂನಿನ ಬಗ್ಗೆ ಜ್ಞಾನ ಇರಲಿಲ್ಲ, ನನಗೆ ಗೊತ್ತಿರಲಿಲ್ಲ, ನನಗೆ ಕ್ಷಮೆ ಕೊಡಿ ಅಂತಂತ ಹೇಳಿ ಅನ್ನುವಂತ ಒಂದು ವಾದವನ್ನು ನೀವು ನ್ಯಾಯಾಲಯದಲ್ಲಿ ಅಥವಾ ನ್ಯಾಯಾಧೀಶರ ಮುಂದೆ ಮಂಡನೆ ಮಾಡೋದಕ್ಕೆ ಆಗಲ್ಲ. ಯಾಕೆಂದ್ರೆ ಕಾನೂನಿನಲ್ಲಿ ಆಗ್ಲೇ ತತ್ವ ಇದೆ, ಏನೋ ignorance of law is no excuse ಅಂತ. ಅದಕ್ಕೇನೆ ಕಾನೂನಿನ ಬಗ್ಗೆ ನಮ್ಮ ಒಂದು ದೈನಂದಿನ ಒಂದು ಚಟುವಟಿಕೆಗಳಲ್ಲಿ ನಾವು ಸಮಾಜದಲ್ಲಿ ನೆಮ್ಮದಿಯಾಗಿ ಅಥವಾ ತೃಪ್ತಿದಾಯಕವಾದಂತಹ ಒಂದು ಜೀವನವನ್ನು ನಡೆಸಿಕೊಂಡು ಹೋಗೋದಕ್ಕೆ ಕಾನೂನಿನ ಬಗ್ಗೆ ಜ್ಞಾನ, ಅರಿವು, ಜಾಗೃತಿ ಬಹಳ ಮುಖ್ಯ. ಕಾನೂನನ್ನು ತಿಳಿದುಕೊಳ್ಳದೆ ಏನಾದರೂ ಸಂಘರ್ಷಕ್ಕೆ ಒಳಗಾಗಿ ನಾವೇನಾದ್ರೂ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡ್ವಿ ಅಂತಂತಂದ್ರೆ ಮುಂದೆ ನಮ್ಮನ್ನ ಕಾಪಾಡೋದಕ್ಕೆ ಯಾರು ಬರಲ್ಲ. ಅದಕ್ಕೇನೆ ಪ್ರತಿಯೊಬ್ಬ ಪ್ರತಿಯೊಬ್ಬ ವ್ಯಕ್ತಿಯ ಕರ್ತವ್ಯ, ನೀವು ಸ್ಟೂಡೆಂಟ್ಸ್ಗೂ ಅನ್ವಯ ಆಗುತ್ತೆ ಅದು, ಕಾನೂನುಗಳ ಬಗ್ಗೆ ಬೇಸಿಕ್ ನಾಲೆಡ್ಜ್ ನಮಗೆ ಬೇಕೇ ಬೇಕು. ನಮಗೆ ಈ ಕಾನೂನಿನ ವಿಷಯ ನಮ್ಗೇನು ಬೇಕಾಗಿಲ್ಲ ಅಂತಂತ ತಿಳ್ಕೊಂಡ್ರೆ ಮುಂದೆ ಏನಾದರೂ ಅನಾಹುತಗಳು ಸಂಭವಿಸಿದ್ರೆ ಅದರಿಂದ ನೀವು ಹೊರಗೆ ಬರೋದಕ್ಕೆ ಬಹಳ ಕಷ್ಟ ಪಡಬೇಕಾಗ್ತದೆ. ಅದಕ್ಕೇನೆ ಮೊದಲೇ ಏನೋ prevention is better than cure ಅಂತಂತ ಇದೆ. ನಾವು ಮೊದಲೇ ಏನೋ ಸಮಸ್ಯೆಗಳಿಗೆ ಸಮಸ್ಯೆಗಳನ್ನ ತಂದುಕೊಳ್ಳೋದಕ್ಕೆ ಮೊದಲೇ ಕಾನೂನಿನ ಬಗ್ಗೆ ತಿಳ್ಕೊಂಡಿದ್ರೆ ಬಹಳ ಒಳ್ಳೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿ ಚಂದ್ರಶೇಖರ್, ಮಾನವ ಹಕ್ಕುಗಳ ಪ್ರಜಾನೀತಿ ಸಮಿತಿ ಜಿಲ್ಲಾಧ್ಯಕ್ಷ ಎಂಜೆ ರಮೇಶ್, ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಚಂದ್ರಶೇಖರ್, ಮಾನವ ಹಕ್ಕುಗಳ ವೇದಿಕೆಯ ರಾಜ್ಯ ಸಂಘಟನಾ ಸಂಚಾಲಕ ಆರ್ ಮರಿ ಜೋಸೆಫ್, ನಿವೃತ್ತ ಯೋಧ ಪುಟ್ಟಸ್ವಾಮಿ ಉಪಸ್ಥಿತರಿದ್ದರು. ಕಳೆದ ಹಲವಾರು ವರ್ಷಗಳಿಂದಲೂ ಸೇವೆ ಸಲ್ಲಿಸುತ್ತಿರುವ ಅತಿಥಿ ಉಪನ್ಯಾಸಕರ ಮುಖ್ಯ ಬೇಡಿಕೆಯಾದ ಕಾಯಂ ಬಡ್ತಿಗೆ ಆಗ್ರಹಿಸಿ ಡಿಸಿ ಕಚೇರಿ ಮುಂದೆ ನಡೆಸಲಾಗುತ್ತಿರುವ ಪ್ರತಿಭಟನಾ ಧರಣಿಯು ಮೂರನೇ ದಿನಕ್ಕೆ ಕಾಲಿಟ್ಟಿದ್ದು, ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರಿಗೆ ಮನವಿ ಸಲ್ಲಿಸಿದರು. ಅತಿಥಿ ಉಪನ್ಯಾಸಕಿ ಶ್ರುತಿ ಮಾಧ್ಯಮದೊಂದಿಗೆ ಮಾತನಾಡಿ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಕಳೆದ ಹದಿನೈದರಿಂದ ಇಪ್ಪತ್ತು ವರ್ಷಗಳಿಂದ ಯಾವುದೇ ಸೌಲಭ್ಯಗಳಿಲ್ಲದೆ ತಾತ್ಕಾಲಿಕ ವ್ಯವಸ್ಥೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ನಮಗೆ ಬದುಕು ನಡೆಸುವುದು ದುಸ್ತರವಾದ ಸಂಗತಿಯಾಗಿದೆ. ಹಲವಾರು ವರ್ಷಗಳ ಹೋರಾಟ ಮಾಡಿದರೂ ಯಾವುದೇ ಶಾಶ್ವತ ಪರಿಹಾರ ನೀಡದೆ ಕೇವಲ ತಾತ್ಕಾಲಿಕ ಪರಿಹಾರವನ್ನು ನೀಡುವ ಮೂಲಕ ನಮ್ಮ ಬದುಕುಗಳನ್ನು ಹಿಂದಿನ ಎಲ್ಲ ಸರ್ಕಾರಗಳು ಕಸಿದುಕೊಳ್ಳುತ್ತಾ ಬಂದಿವೆ. ಪ್ರಸ್ತುತ ಆಡಳಿತ ಸರ್ಕಾರ ಅತಿಥಿ ಉಪನ್ಯಾಸಕರ ಕಾಯಂ ವೃತ್ತಿಗೆ ಕಾರ್ಯಯೋಜನೆ ರೂಪಿಸಲಾಗುವುದೆಂದು ತನ್ನ ಪ್ರಣಾಳಿಕೆಯಲ್ಲಿ ಘೋಷಿಸಿದರೂ ಸರ್ಕಾರ ಆರು ತಿಂಗಳುಗಳ ಕಾಲ ಆಡಳಿತ ನಡೆಸಿದರೂ ಇಲ್ಲಿಯವರೆಗೆ ಯಾವುದೇ ತೀರ್ಮಾನಗಳನ್ನು ತೆಗೆದುಕೊಂಡಿರುವುದಿಲ್ಲ ಎಂದರು.
ದಿನದ ತನಕ, ಸೆಷನ್ ಎಂಡ್ ಆಗೋ ದಿನದ ತನಕ ಯಾಕೆ ಬಂದಿದೀವಿ ಅಂದ್ರೆ, ನಮಗೆ ಒಂದೇ ಬೇಕಾಗಿರೋದು ಅದು ಪರ್ಮನೆಂಟ್ ಮಾಡಿ, ನಮ್ಮನ್ನ ಕಾಯಮಾತಿ ಮಾಡಿ ಅನ್ನುವಂಥ ಒಂದೇ ಒಂದು ಸಿಂಗಲ್ ಬೇಡಿಕೆನ ಇಟ್ಕೊಂಡಿದೀವಿ. ಅದು ಒಂದೇ ಒಂದು ಸಣ್ಣ ಬೇಡಿಕೆಯನ್ನ ಸರ್ಕಾರ ಅತಿ ಶೀಘ್ರವಾಗಿ ಅದನ್ನ ಮಾಡ್ಕೊಡೋದಕ್ಕೆ ತುಂಬಾ ವಿಫಲ ಆಗ್ತಾ ಇದ್ದಾರೆ ಮತ್ತು ತುಂಬಾ ತಡ ಮಾಡ್ತಿದ್ದಾರೆ ಅನ್ನೋದು ನನ್ನ ಅನಿಸಿಕೆ. ಯಾಕಂದ್ರೆ ಎಷ್ಟೊಂದು ಕೆಲಸ ಮಾಡ್ತಿದ್ದಾರೆ, ಅದ್ರ ಮಧ್ಯೆ ನಮ್ಮ ಒಂದು ಹತ್ತು ಸಾವಿರ ಜನನ್ನ ಪರ್ಮನೆಂಟ್ ಮಾಡುವಂಥದ್ದು ಸರ್ಕಾರಕ್ಕೆ ಏನ್ ದೊಡ್ಡ ವಿಷಯ ಅಲ್ಲ. ಲಕ್ಷಾಂತರ ಜನಕ್ಕೆ ಹಲವಾರು ಭಾಗ್ಯಗಳನ್ನ ಕೊಡ್ತಾ ಇರೋರ್ಗೆ ಹತ್ತು ಸಾವಿರ ಜನಕ್ಕೆ ಪರ್ಮನೆಂಟ್ ಮಾಡೋದು, ಕಾಯಮಾತಿ ಮಾಡೋದು ತುಂಬಾ ದೊಡ್ಡ ಮಟ್ಟದ ಅವ್ರಿಗೆ ಹೊರೆ ಏನು ನಾವಲ್ಲ. ಯಾಕಂದ್ರೆ ನಮ್ಮಿಂದ ತುಂಬಾ ಉಳಿತಾಯವನ್ನ ಅವ್ರಿಗೆ ಮಾಡ್ಕೊಟ್ಟಿದೀವಿ. ಯಾಕಂದ್ರೆ ಆ ಡೇ ಒನ್ ಇಂದ ಯಾವಾಗಿಂದ ಗೆಸ್ಟ್ ಫ್ಯಾಕಲ್ಟಿ ಅನ್ನುವಂಥದ್ದು ಶುರುವಾಯ್ತು ಆಗಿಂದ ಇಲ್ಲಿ ತನಕ ನಮಗೆ ಕನಿಷ್ಠ ವೇತನಕ್ಕೆ ನಮ್ಮನ್ನ ದುಡಿಸ್ಕೊಳ್ತಾ ಇದ್ದಾರೆ. ನಮಗೆ ಯು ಜಿ ಸಿ ನಾರ್ಮ್ಸ್ ಅಂತ ಏನ್ ಹೇಳ್ತಾರೆ, ಎಲಿಜಿಬಿಲಿಟಿಗೆ ಕ್ವಾಲಿಫಿಕೇಶನ್ಗೆ ಮಾತ್ರ ಯು ಜಿ ಸಿ ನಾರ್ಮ್ಸ್ ಅನ್ನ ಕನ್ಸಿಡರ್ ಮಾಡ್ತಿದ್ದಾರೆ. ಆದ್ರೆ ಸಂಬಳ ಕೊಡಕ್ಕೆ ಯಾವುದೇ ಯು ಜಿ ಸಿ ನಾರ್ಮ್ಸ್ ಇಲ್ಲ. ನಮ್ಮ ಸಂಬಳ ಯು ಜಿ ಸಿ ನಾರ್ಮ್ಸ್ ಪ್ರಕಾರ ಮೊದಲನೇ ದಿನದಿಂದ ಇವತ್ತಿನ ದಿನ ತನಕ ಯಾರು ಕೊಟ್ಟಿಲ್ಲ. ಹಾಗಿದ್ದಾಗ ನಮ್ಮನ್ನ ಕಾಯಮಾತಿ ಮಾಡ್ಲಿಕ್ಕೆ ಬೇಕಾಗಿರುವಂತಹ ಸಿ ಅಂಡ್ ಆರ್ ಅನ್ನ ತಿದ್ದುಪಡಿ ಮಾಡಿ ಅವ್ರಿಗೆ ಬೇಕಾದಂಗೆ ಹೆಂಗ್ ತಿದ್ದುಪಡಿ ಅವ್ರು ಮಾಡ್ಕೊಳ್ತಾರೆ, ಹಂಗೆ ನಮಗ್ ಅನುಕೂಲಕ್ಕೆ ಸಹ ತಿದ್ದುಪಡಿಯನ್ನ ಮಾಡ್ಕೊಂಡು ನಮ್ಗೆ ಕಾಯಮಾತಿ ಮಾಡ್ಲಿ ಅಂತ ನಾವು ಬೇಡ್ಕೊಂತೀವಿ. ಯಾಕಂದ್ರೆ ಇದು ಯಾವ್ದೋ ಒಂದು ಊರು, ಒಂದು ಕಾಲೇಜು, ಒಂದು ತಾಲೂಕಲ್ಲಿ ಆಗ್ತಿರುವಂತಹ ಸಮಸ್ಯೆ ಅಲ್ಲ. ನಾನೂರ ಮೂವತ್ತು ಡಿಗ್ರಿ ಕಾಲೇಜಲ್ಲಿ ಇರುವಂತಹ ಪ್ರತಿನಿತ್ಯದ ಸಮಸ್ಯೆ ಇದು. ಪ್ರತಿ ವರ್ಷ ನಮ್ಮನ್ನ ತಗೊಳ್ತಾರೆ, ನಮ್ಮನ್ನ ತೆಗ್ದಾಕ್ತಾರೆ. ಸೊ ಪರ್ಮನೆಂಟ್ ಸೊಲ್ಯೂಷನ್ ಅನ್ನೋದು ನಮಗೂ ಇಲ್ಲ, ವಿದ್ಯಾರ್ಥಿಗಳಿಗೂ ಇಲ್ಲ. ಬರೀ ನಮಗ್ ಮಾತ್ರ ಸಮಸ್ಯೆ ಆಗ್ತಾ ಇಲ್ಲ, ವಿದ್ಯಾರ್ಥಿಗಳಿಗೂ ಸಮಸ್ಯೆ ಆಗ್ತಾ ಇದೆ. ನಮ್ಮನ್ನು ಗಮನಿಸಬೇಕು, ಹಾಗೆ ವಿದ್ಯಾರ್ಥಿಗಳನ್ನ ಕೂಡ ಗಮನಿಸಬೇಕು. ವಿದ್ಯಾರ್ಥಿಗಳಿಗೂ ಶೈಕ್ಷಣಿಕ ಅವ್ರಿಗೆ ಏನು ಸಿಗಬೇಕಾಗಿದೆ ಎಜುಕೇಶನ್, ಅದು ಸಿಗ್ತಾ ಇಲ್ಲ. ನಮ್ಮಿಂದ ನಿಮ್ಮಿಂದ ನಮಗೆ ಯಾಕೆ ತೊಂದರೆ ಆಗ್ತಾ ಇದೆ, ನಮ್ಮಿಂದ ಹಾಗೆ ವಿದ್ಯಾರ್ಥಿಗಳಿಗೂ ತೊಂದರೆ ಆಗ್ತಾ ಇದೆ. ಇದು ಚೈನ್ ಲಿಂಕ್ ಅಲ್ಲಿ ಹೋಗ್ತಾ ಇದೆ. ಸೊ ಈ ಚೈನ್ ಲಿಂಕ್ ಅನ್ನ ಬ್ರೇಕ್ ಮಾಡ್ಲಿಕ್ಕೆ ಅವಕಾಶ ಇರೋದು, ಸಾಧ್ಯತೆ ಇರೋದು ಸರ್ಕಾರಕ್ಕೆ ಮಾತ್ರ. ಸೊ ಸರ್ಕಾರ ಆದಷ್ಟು ಬೇಗ ಆ ಲಿಂಕ್ ಏನ್ ನೀವು ಇಟ್ಕೊಂಡಿದ್ದೀರಾ ಅದನ್ನ ಬ್ರೇಕ್ ಮಾಡಿ ನಮ್ ಎಲ್ಲರನ್ನೂ ಕಾಯಮಾತಿ ಮಾಡಿ ನಮಗೆ ಒಳ್ಳೆ ಭದ್ರತೆಯನ್ನ ಕೊಡಬೇಕು.
ಪ್ರತಿಭಟನೆಯಲ್ಲಿ ಅತಿಥಿ ಉಪನ್ಯಾಸಕರಾದ ಸುನೀತಾ, ಸುರೇಶ್, ಮೊಹಮ್ಮದ್ ಆರಿಫ್ ಕಾರ್ಲೆ, ಅರಸಿಹಳ್ಳಿ ಮಂಜುನಾಥ್, ಧರಣೇಂದ್ರ, ಚೇತನ್ ಕುಮಾರ್, ಮಂಜೇಗೌಡ ಉಪಸ್ಥಿತರಿದ್ದರು. ಈಗ ಜಾಹೀರಾತು.
Kans Gold and Diamonds, Subhash Square, B M Road, Hassan. ಪರಿಶುದ್ಧವಾದ ಚಿನ್ನ, ಬೆಳ್ಳಿ ಹಾಗೂ ವಜ್ರಾಭರಣಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ನುರಿತ ಕುಶಲಕರ್ಮಿಗಳಿಂದ ನಿಮ್ಮ ಮನಸೂರೆಗೊಳ್ಳುವ ಆಭರಣಗಳ ತಯಾರಿಕೆ. ನಗರದ ಹೃದಯ ಭಾಗದಲ್ಲಿ ವಿಶಾಲವಾದ ಮಳಿಗೆಯನ್ನ ಹೊಂದಿದ್ದು ಗ್ರಾಹಕರಿಗೆ ನಿರಂತರ ಸೇವೆ ನೀಡುತ್ತಿದೆ. ಕ್ರಿಸ್ಮಸ್ ಹಾಗೂ ಹೊಸ ವರ್ಷವನ್ನ ಆಚರಿಸಿ ಕನ್ಸ್ ಗೋಲ್ಡ್ ಅಂಡ್ ಡೈಮಂಡ್ಸ್ನ ಅತ್ಯಾಕರ್ಷಕ ಕೊಡುಗೆಗಳೊಂದಿಗೆ. ಚಿನ್ನಾಭರಣಗಳ ವೇಸ್ಟೇಜ್ನ ಮೇಲೆ ಪಡೆಯಿರಿ ಶೇಕಡಾ ಇಪ್ಪತ್ತರ ರಿಯಾಯಿತಿ, ಡೈಮಂಡ್ನ ಬೆಲೆಯ ಮೇಲೆ ಪಡೆಯಿರಿ ಶೇಕಡಾ ಮೂವತ್ತರ ರಿಯಾಯಿತಿ ಹಾಗೂ ಬೆಳ್ಳಿ ವಸ್ತುಗಳ ಎಂಆರ್ಪಿಯ ಮೇಲೆ ಪಡೆಯಿರಿ ಶೇಕಡಾ ಹದಿನೈದರ ರಿಯಾಯಿತಿ. ಜೊತೆಗೆ ಮಂತ್ಲಿ ಸ್ಕೀಮ್, ಮಾಸಿಕ ಉಳಿತಾಯ ಯೋಜನೆಯ ಸದಸ್ಯತ್ವದೊಂದಿಗೆ ನೆಚ್ಚಿನ ಚಿನ್ನಾಭರಣಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಭೇಟಿ ಕೊಡಿ Kans Gold and Diamonds, Subhash Square, B M Road, Hassan. Phone numbers nine double zero eight two double nine five six zero ಹಾಗೂ zero eight one seven two four five two five nine zero.
Rehar, be bold, be beautiful. ಮಹಿಳೆಯರ ಗೌನ್ಸ್, ಲೆಹೆಂಗಾ, ಪ್ಲಾಸೋ ಸೆಟ್ಸ್, ಚೂಡಿದಾರ್ ಮತ್ತು ಮಕ್ಕಳ ಲೆಹೆಂಗಾ, ಗೌನ್, ಸೂಟ್ಸ್ ಹಾಗೂ ವೆಸ್ಟರ್ನ್ ಉಡುಪುಗಳ ಮಹಾ ಭಂಡಾರ. ಈ ಹಬ್ಬದ ಶುಭ ದಿನಗಳಲ್ಲಿ ಕೊಳ್ಳಿರಿ ಅತ್ಯುನ್ನತ ಶ್ರೇಣಿಯ ಕಲೆಕ್ಷನ್ಗಳು ರೆಹಾರ್ ಶೋರೂಮ್ನಲ್ಲಿ. Rare collections in Rehar.
ರೆಹರಲ್ಲಿ ರೇರ್ ಕಲೆಕ್ಷನ್ಸ್ ಇದೆ, ತುಂಬಾ ಖುಷಿ ಆಯ್ತು. ನಂಗೆ ಹಾಸನಲ್ಲಿ ಈ ತರ ಸಿಕ್ಕಿರ್ಲಿಲ್ಲ, ಇಲ್ಲಿ ಸಿಕ್ಕಿದೆ. ಕಲೆಕ್ಷನ್ಸ್ ಚೆನ್ನಾಗಿದೆ.
ಆ್ಯಕ್ಚುಲಿ ನನಗಿದು ಇವತ್ತಿನ ಫಸ್ಟ್ ವಿಸಿಟ್ ಇಲ್ಲಿ ಬಂದಿದ್ದು. ನನಗೆ ಕಲೆಕ್ಷನ್ಸ್ ಇಷ್ಟ ಆಯಿತು, ಮಕ್ಕಳದೆಲ್ಲ ಕಲೆಕ್ಷನ್ಸ್ ಚೆನ್ನಾಗಿದೆ. So I felt happy with that. ನಾನು ಸಮ್ ಟಾಪ್ಸು, ಜೀನ್ಸ್ ಎಲ್ಲ ತೊಗೊಂಡಿದ್ದೀನಿ ನನ್ನ ಮದುವೆಗೆ ಅಂತ. ನಂಗೆ ಇಷ್ಟ ಆಯಿತು.
ಇಂದೇ ಭೇಟಿ ನೀಡಿ ಹತ್ತನೇ ಅಡ್ಡರಸ್ತೆ, ಶಂಕರಮಠ ರಸ್ತೆ, ಲೆನಿನ್ ಕ್ಲಬ್ ಹತ್ತಿರ, K R Puram, Hassan. Mobile number seven four eight three nine two one four seven nine.
ನೀವು ನಿಮ್ಮ ಚಿನ್ನವನ್ನು ಪ್ರಸ್ತುತ ದರದಲ್ಲಿ ಮಾರಾಟ ಮಾಡಬೇಕೇ? ನೀವು ನಿಮ್ಮ ಗಿರವಿ ಇಟ್ಟಿರುವ ಚಿನ್ನವನ್ನು ಬಿಡಿಸಲು ಹಣ ಬೇಕೇ? ಇಂದೇ ಕರೆ ಮಾಡಿ Skanda gold company seven double nine six zero eight double nine six zero. ನೀವು ಗಿರವಿ ಇಟ್ಟಿರುವ ಚಿನ್ನಾಭರಣಗಳನ್ನು ಬಿಡಿಸಿ ಇಂದಿನ ಮಾರುಕಟ್ಟೆ ಬೆಲೆಗೆ ಕೊಂಡುಕೊಳ್ಳುತ್ತಾರೆ ಹಾಗೂ ನಿಮ್ಮಲ್ಲಿರುವ ಹಳೆಯ ಚಿನ್ನವನ್ನು ಪ್ರಸ್ತುತ ಆನ್ಲೈನ್ ದರದಲ್ಲಿ ಕೊಂಡುಕೊಳ್ಳುತ್ತಾರೆ. ಸ್ಕಂದ ಗೋಲ್ಡ್ ಕಂಪನಿ, ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ತೆರೆದಿರುತ್ತದೆ. Skanda gold company, city bus stand ಹತ್ತಿರ, ಎವಿಕೆ ಕಾಲೇಜ್ ರಸ್ತೆ, ಇಂಡಿಯನ್ ಬ್ಯಾಂಕ್ ಪಕ್ಕ, ಹಾಸನ. ಇಂದೇ ಕರೆ ಮಾಡಿ seven double nine six zero eight double nine six zero.
ಕೇವಲ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಲ್ಲಿ ಇಯರ್ಬಡ್ಸ್ ಮತ್ತು Bluetooth neck band. Hi hello ನಮಸ್ಕಾರ ಹಾಸನ. ಹಾಸನದ ಸಿಟಿ ಬಸ್ ಸ್ಟ್ಯಾಂಡ್ನ ಮುಂಭಾಗ ಶಾಂತಿ ಸ್ಟೋರ್ಸ್ನ ಪಕ್ಕ ನೂತನವಾಗಿ ರಂಗನಾಥ ಮೊಬೈಲ್ಸ್ ಮತ್ತು ಆಕ್ಸೆಸರೀಸ್ ಅಂತ ಹೇಳಿ ಪ್ರಾರಂಭವಾಗಿದೆ. ನಮ್ಮ ಹಾಸನದ ಜನತೆಗಾಗಿ ಆಕರ್ಷಕ ಆಫರ್ಸ್ಗಳನ್ನು ನೀಡುತ್ತಿದ್ದಾರೆ. ಕೇವಲ ಮೂವತ್ತು ರೂಪಾಯಿಗಳಿಗೆ ಮೊಬೈಲ್ ಸ್ಕ್ರೀನ್ ಗಾರ್ಡ್ಗಳನ್ನು ಹಾಕಿಕೊಡಲಾಗುತ್ತಿದೆ. ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಬ್ಲೂಟೂತ್ ನೆಕ್ ಬ್ಯಾಂಡ್ ಮತ್ತು ಇಯರ್ಬಡ್ಸ್ ಅನ್ನು ಮಾರಾಟ ಮಾಡಲಾಗುತ್ತಿದೆ. ಹಾಗೂ ಕೇವಲ ಎಂಟುನೂರ ಐವತ್ತು ರೂಪಾಯಿಗೆ ಸ್ಮಾರ್ಟ್ ವಾಚ್ಗಳನ್ನು ಮಾರಾಟ ಮಾಡುತ್ತಿದ್ದಾರೆ. ಅದಲ್ಲದೆ ಇಪ್ಪತ್ತು ಸಾವಿರ ರೂಪಾಯಿಯ ಮೊಬೈಲ್ನ ತಗೊಂಡ್ರೆ ಉಚಿತವಾಗಿ ಬ್ಲೂಟೂತ್ ನೆಕ್ ಬ್ಯಾಂಡ್, ಮೂವತ್ತು ಸಾವಿರ ರೂಪಾಯಿನ ಮೊಬೈಲ್ನ ತಗೊಂಡ್ರೆ ಉಚಿತವಾಗಿ ಸ್ಮಾರ್ಟ್ ವಾಚಸ್ ಅನ್ನು ನೀಡಲಾಗುತ್ತದೆ. ಹಾಗೂ ನೀವು ಯಾವುದೇ ಮೊಬೈಲ್ನ ಆಕ್ಸೆಸರೀಸ್ನ ಪರ್ಚೇಸ್ ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ನೀಡಲಾಗುತ್ತದೆ ಮತ್ತು ಯಾವುದೇ ಸ್ಮಾರ್ಟ್ಫೋನ್ನ ಖರೀದಿಗೆ ಆಕರ್ಷಕ ಬಹುಮಾನಗಳನ್ನು ಪಡೆಯುವಂಥ ಅವಕಾಶ. ಜೊತೆಗೆ ಎಲ್ಲ ಸ್ಮಾರ್ಟ್ಫೋನ್ನ ಮೇಲೆ ಝೀರೋ ಪರ್ಸೆಂಟ್ ಬಡ್ಡಿ ದರದಲ್ಲಿ ಲೋನ್ ಸೌಲಭ್ಯ ಕೂಡ ದೊರೆಯುತ್ತದೆ ಮತ್ತು ಎಲ್ಲ ರೀತಿಯ ಮೊಬೈಲ್ಗಳ ಸರ್ವಿಸ್ ಕೂಡ ಮಾಡಿಕೊಡಲಾಗುತ್ತದೆ. ನಿಮ್ಮ ಮುಂದೆಯೇ ವೇಗವಾಗಿ ಲೈವ್ ಡಿಸ್ಪ್ಲೇ ಕೂಡ ಹಾಕಿಕೊಡಲಾಗುತ್ತದೆ. ನಿಮ್ಮ ಹತ್ರ ಹಳೆ ಮೊಬೈಲ್ ಇದ್ರೆ ಅದಕ್ಕೆ ಎಕ್ಸ್ಚೇಂಜ್ ಕೂಡ ದೊರೀತಾ ಇದೆ. ಈ ಎಲ್ಲ ಆಫರ್ಸ್ಗಳು ಕೆಲವೇ ದಿನಗಳು ಮಾತ್ರ. ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋನಲ್ಲಿ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಹಾಗೂ ಈ ವಿಡಿಯೋನ ತಪ್ಪದೇನೆ ಆಫರ್ ಮುಗಿಯೋ ಮುಂಚೆ ಎಲ್ರಿಗೂ ಶೇರ್ ಮಾಡಿ. ರಂಗನಾಥ ಮೊಬೈಲ್ಸ್ಗೆ ಒಂದ್ಸಲ ಭೇಟಿ ಮಾಡಿ ಅಂತ ಹೇಳ್ತಾ hassannews ಸಖತ್ ನ್ಯೂಸ್ ಮಗ.
ನೀವು ನಿಮ್ಮ ಸ್ನೇಹಿತರೊಂದಿಗೆ ಅಥವಾ ಕುಟುಂಬದೊಂದಿಗೆ ಒಂದೊಳ್ಳೆ ಹೋಟೆಲ್ನಲ್ಲಿ ಪಾರ್ಟಿ ಮಾಡಬೇಕೆ? ಹುಟ್ಟುಹಬ್ಬ ಹಾಗೂ ಇನ್ನಿತರೆ ಯಾವುದೇ ಸಂಭ್ರಮಾಚರಣೆ ಮಾಡಿಕೊಳ್ಬೇಕೆ? ಇದು ನಿಮಗೆಲ್ಲಿದೆ ಒಂದು ಅತ್ಯದ್ಭುತವಾದ hotel Varun Mansion. Multi cuisine restaurant, non veg with bar attach, ಶುಚಿ ರುಚಿಯಾದ ತಿಂಡಿ ತಿನಿಸು ಮತ್ತು ಊಟದ ಪ್ಯೂರ್ ವೆಜ್ ರೆಸ್ಟೋರೆಂಟ್. ನಿಮಗೆ ಬೇಕಾಗಿರುವಂತಹ ಎಲ್ಲ ಶೈಲಿಯ ರುಚಿಯಾದ ಊಟವನ್ನ ಸವಿಯಿರಿ.
A C ಮತ್ತು ನಾನ್ ಎಸಿ ಲಕ್ಸುರಿ ರೂಮ್ಗಳು ಮತ್ತು ಕಾಟೇಜ್ಗಳು ಎಕನಾಮಿ ರೇಟ್ನಲ್ಲಿ ದೊರೆಯುತ್ತದೆ. ನಿಮ್ಮ ಶುಭ ಸಮಾರಂಭಗಳಿಗಾಗಿ ಸುಮಾರು ಮುನ್ನೂರು ಜನರ ಸಾಮರ್ಥ್ಯವುಳ್ಳ ಶೈಲಾ ಕನ್ವೆನ್ಷನ್ ಹಾಲ್ ಎಲ್ಲ ಸೌಲಭ್ಯಗಳೊಂದಿಗೆ ದಿನ ಬಾಡಿಗೆಗೆ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Hotel Varun Mansion, Varun Group of Companies, N H seventy five, Bengaluru Mangaluru highway, Bhuvanalli circle, Hassan. Mobile number nine three six four zero double one seven three seven, ಮತ್ತೊಂದು nine three six four zero double one seven four seven. Friends, family, kids, couple ಎಲ್ಲರೂ ಕೂಡ ಹೊಸ ವರ್ಷ ಟ್ವೆಂಟಿ ಟ್ವೆಂಟಿ ಫೋರ್ನ ಹೇಗೆ welcome ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಇಲ್ಲಿದೆ ನಿಮ್ಗೊಂದು perfect event. Varun Mansion presents twenty twenty four New Year Party, the best event of the year. ಇದೇ ತಿಂಗಳ ಶನಿವಾರ ಡಿಸೆಂಬರ್ ಮೂವತ್ತೊಂದರಿಂದ live music, drinks, games, fun activities, lucky draw, cake cutting, unlimited veg and non veg buffet ಕೂಡ ಇದೆ. ಜೊತೆಗೆ ಕಾಂಪ್ಲಿಮೆಂಟರಿ ಡ್ರಿಂಕ್ಸ್ ಅನ್ನು ಕೂಡ ಕೊಡ್ತಿದ್ದಾರೆ. ಐದು ವರ್ಷ ಮೇಲ್ಪಟ್ಟ ಮತ್ತು ಹದಿನೈದು ವರ್ಷ ಒಳಪಟ್ಟ ಮಕ್ಕಳಿಗೆ ಎಂಟ್ರಿ ಫೀ ಕೇವಲ ಏಳ್ನೂರ ಐವತ್ತು ರೂಪಾಯಿ. ಕಪಲ್ಗಳಿಗೆ ಎಂಟ್ರಿ ಫೀ ಎರಡ್ ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ. ಸಿಂಗಲ್ ಆಗಿದ್ರೆ ಟೆನ್ಷನ್ ಯಾಕೆ, ನಿಮ್ಗೂ ಕೂಡ ಎಂಟ್ರಿ ಫೀ ಕೇವಲ ಸಾವಿರದ ನಾನೂರ ತೊಂಬತ್ತೊಂಬತ್ತು. ಹೆಚ್ಚಿನ ಮಾಹಿತಿಗಾಗಿ phone number nine three six four zero double one seven four seven.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಇಳಿ ವಯಸ್ಸಲ್ಲಿ ಮಕ್ಕಳು ಮೊಮ್ಮಕ್ಕಳೊಂದಿಗೆ ಕಾಲ ಕಳೆಯಬೇಕಿದ್ದ ವೃದ್ಧೆಯೊಬ್ಬರು ಮಕ್ಕಳ ನಿರ್ಲಕ್ಷ್ಯಕ್ಕೆ ಒಳಗಾಗಿ ನೋವಿನೊಂದಿಗೆ ದಿನದೂಡುತ್ತಿರುವ ಮನಕುಲುಕುವ ಘಟನೆಯೊಂದು ಬೆಳಕಿಗೆ ಬಂದಿದ್ದು, ಗ್ರಾಮಸ್ಥರಿಂದ ದೂರು ಬಂದ ಹಿನ್ನೆಲೆಯಲ್ಲಿ ತಹಸೀಲ್ದಾರ್ ಮಮತಾ ಎಂ ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ವೃದ್ಧೆಗೆ ಸಾಂತ್ವನ ಹೇಳಿದರು. ಬೇಲೂರು ತಾಲೂಕಿನ ಬೊಮ್ಮೇನಹಳ್ಳಿ ಗ್ರಾಮದ ಹೊನ್ನಮ್ಮ ಹನುಮೇಗೌಡ ಎಂಬ ವೃದ್ಧೆ ಮಕ್ಕಳ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಗುಡಿಸಲೊಂದರಲ್ಲಿ ಹೊತ್ತಿನ ಅನ್ನಕ್ಕಾಗಿ ಪರದಾಡುವ ಸ್ಥಿತಿಯಲ್ಲಿದ್ದಾರೆ. ಆಕೆಯ ಹೆಸರಿನಲ್ಲಿದ್ದ ಆಸ್ತಿಯನ್ನ ತಮ್ಮಿಬ್ಬರು ಮಕ್ಕಳು ಪಡೆದು ತಾಯಿಯ ಸಾಕುವಲ್ಲಿ ಹಿಂಜರಿದು ಎಲ್ಲಾ ವಿಚಾರದಲ್ಲೂ ಈ ವೃದ್ಧೆಯದ್ದೇ ತಪ್ಪೆಂದು ಬಿಂಬಿಸಿ ಬೇರೆಡೆ ವಾಸವಿದ್ದಾರೆ ಎಂಬುದು ಗ್ರಾಮಸ್ಥರ ದೂರು. ಈ ತಾಯಿಯ ಸ್ಥಿತಿ ಕಂಡು ಮರುಗಿದ ಸುತ್ತಲಿನ ಜನರು ಆಕೆಯ ಊಟ, ಬಟ್ಟೆ, ಆಸ್ಪತ್ರೆ ಖರ್ಚಿಗೆ ಸಹಾಯ ಮಾಡುತ್ತಿದ್ದಾರೆ. ಇನ್ನು ಗ್ರಾಮಸ್ಥರ ದೂರು ಆಧರಿಸಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ ತಹಸೀಲ್ದಾರ್ ಮಮತಾ ಅವರು ವೃದ್ಧೆಯ ಸ್ಥಿತಿಗೆ ಕಾರಣರಾದ ಆಕೆಯ ಮಕ್ಕಳನ್ನ ಕರೆಸಿ ತರಾಟೆಗೆ ತೆಗೆದುಕೊಂಡರು. ಇಳಿ ವಯಸ್ಸಿನ ತಾಯಿಗೆ ನೆರವಾಗದೇ ಇರುವುದಕ್ಕೆ ಶಿಕ್ಷೆಗೆ ಒಳಪಡಿಸಲಿ ಕಾನೂನಿನಲ್ಲಿ ಅವಕಾಶವಿದೆ. ಮಕ್ಕಳಿಗಾಗಿ ಜೀವನವನ್ನೇ ತ್ಯಾಗ ಮಾಡಿದ ತಾಯಿಯನ್ನ ನಿರ್ಲಕ್ಷ್ಯ ಮಾಡಲು ಹೇಗೆ ಮನಸ್ಸು ಬರುತ್ತಿದೆ ಎಂದು ವಾಗ್ದಾಳಿ ನಡೆಸಿ, ಸಮಾಜದಲ್ಲಿ ಹೆಣ್ಣಿಗೆ ವಿಶೇಷ ಸ್ಥಾನಮಾನವಿದೆ. ತನ್ನ ಮಕ್ಕಳು ಸುಖವಾಗಿರಲಿ ಎಂದು ಜೀವನವಿಡೀ ಶ್ರಮಿಸುವ ಯಾವ ತಾಯಿಗೂ ಇಂಥ ಸ್ಥಿತಿ ಬರಬಾರದು. ಕೊನೆಗಳಿಗೆಯಲ್ಲಿ ಸಂತೋಷದಿಂದ ನೆಮ್ಮದಿಯಾಗಿ ಜೀವ ಬಿಟ್ಟರೆ ಅದೇ ಮಕ್ಕಳಿಗೆ ಆಶೀರ್ವಾದ ಎಂಬುದನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕು ಎಂದ ಅವರು, ವೃದ್ಧೆಗೆ ಸರ್ಕಾರದಿಂದ ದೊರಕಿಸಬಹುದಾದ ಪಿಂಚಣಿ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಸೌಲಭ್ಯದ ಬಗ್ಗೆ ಗಮನಹರಿಸುವಂತೆ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಹಾಗೂ ವೃದ್ಧೆಯ ಯೋಗಕ್ಷೇಮ ವಿಚಾರಿಸುವಂತೆ ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಗೆ ಸೂಚನೆ ನೀಡಿದರು. ಬೇಲೂರು ನಗರದ ಹಳೆ ಪೋಸ್ಟ್ ಆಫೀಸ್ ರಸ್ತೆಯಲ್ಲಿರುವ ಪಾಂಡುರಂಗ ಸ್ವಾಮಿ ದೇವಾಲಯದಲ್ಲಿ ಕಡೆಕಾರ್ತಿಕದ ಅಂಗವಾಗಿ ದೀಪೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿತು. ಬೇಲೂರು ತಾಲೂಕು ಭಾವಸಾರ ಕ್ಷತ್ರಿಯ ಸಮಾಜದಿಂದ ಶ್ರೀ ಪಾಂಡುರಂಗ ಸ್ವಾಮಿ ದೇವಾಲಯದಲ್ಲಿ ಕಡೆ ಕಾರ್ತಿಕ ವಿಶೇಷ ಪೂಜೆಯನ್ನ ಬೇಲೂರು ಭಾವಸಾರ ಕ್ಷತ್ರಿಯ ಸಮಾಜ ಬಾಂಧವರು ಮತ್ತು ನಗರದ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಕಾರ್ತಿಕ ಮಾಸದ ಅಮಾವಾಸ್ಯೆ ಅಂಗವಾಗಿ ಶ್ರೀ ಪಾಂಡುರಂಗ ಸ್ವಾಮಿಗೆ ಅಭಿಷೇಕ, ಪುಷ್ಪಾಲಂಕಾರಗಳಿಂದ ಶೃಂಗರಿಸಿ ವಿಶೇಷ ಪೂಜೆ ಸಲ್ಲಿಸಿ ದೇವಾಲಯದ ಮುಖ್ಯದ್ವಾರದಲ್ಲಿ ಕಾರ್ತಿಕ ಜ್ಯೋತಿ ಹಚ್ಚುವ ಮೂಲಕ ಕಡೆ ಕಾರ್ತಿಕ ಪೂಜೆ ನೆರವೇರಿಸಲಾಯಿತು. ಮತ್ತು ನಾಡಿನಲ್ಲಿ ಮಳೆ, ಬೆಳೆ, ಶಾಂತಿ, ನೆಮ್ಮದಿ ನೆಲೆಸಲಿ, ನಾಡಿನ ಜನತೆಗೆ ಶ್ರೀ ಪಾಂಡುರಂಗ ಆರೋಗ್ಯ ದಯಪಾಲಿಸಲಿ ಎಂದು ಪ್ರಾರ್ಥಿಸಲಾಯಿತು. ಇದೇ ಸಂದರ್ಭದಲ್ಲಿ ಭಕ್ತರಿಗೆ ಅನ್ನ ಸಂತರ್ಪಣೆ ಪ್ರಸಾದ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಬೇಲೂರು ತಾಲೂಕು ಭಾವಸಾರ ಕ್ಷತ್ರಿಯ ಸಮಾಜದ ಮಾಜಿ ಅಧ್ಯಕ್ಷ ನಂದಕುಮಾರ್, ಬಾಬುರಾವ್, ಕೃಷ್ಣಮೂರ್ತಿ, ಗಣೇಶ್, ಬೇಕರಿ ಮಂಜುನಾಥ್, ಕಿರಣ್ ಗುಜರ್, ಜಯಣ್ಣ, ಗಣೇಶ್ ರಾವ್, ದೀಪಕ್, ಕಾರ್ತಿಕ್ ಹಾಗೂ ಇನ್ನು ಮುಂತಾದವರು ಹಾಜರಿದ್ದರು. ಹೊಳೆನರಸೀಪುರ ಪಟ್ಟಣದ ಪುರಸಭೆಯ ಹನ್ನೊಂದನೇ ವಾರ್ಡಿಗೆ ಉಪಚುನಾವಣೆಯು ಇದೇ ತಿಂಗಳ ಇಪ್ಪತ್ತೇಳನೇ ತಾರೀಕಿನಂದು ನಡೆಯಲಿದೆ. ಕಾಂಗ್ರೆಸ್ ಪಕ್ಷದಿಂದ ಚುನಾವಣೆಗೆ ಸ್ಪರ್ಧಿಸಲು ಬಯಸಿ ಆಕಾಂಕ್ಷಿಗಳಾದ ಬೈರಶೆಟ್ಟಿ, ನಿಖಿತ್, ಎಚ್ಎನ್ ಶಿವಕುಮಾರ್ ಇಂದು ತಾಲೂಕು ಕಚೇರಿಗೆ ತೆರಳಿ ಕಾಂಗ್ರೆಸ್ ಮುಖಂಡರಾದ ಶ್ರೇಯಸ್ ಎಂ ಪಟೇಲ್ ಅವರ ಸಮ್ಮುಖದಲ್ಲಿ ಚುನಾವಣಾಧಿಕಾರಿಯಾಗಿರುವ ಪಿಆರ್ ಗೋಪಾಲ್ ಅವರಿಗೆ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಟಿ ಲಕ್ಷ್ಮಣ್, ಪುರಸಭೆ ಮಾಜಿ ಅಧ್ಯಕ್ಷ ಎಚ್ ವಿ ಪುಟ್ಟರಾಜು, ಮುಖಂಡರಾದ ರಂಗಸ್ವಾಮಿ, ಉಮೇಶ್, ಸತೀಶ್ ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ವಿಜ್ಞಾನ ಎಂಬುದು ಜ್ಞಾನದಿಂದ ಕೂಡಿದೆ, ಹೊಸ ಆವಿಷ್ಕಾರಗಳು ತರಂಗ ರೂಪದಲ್ಲಿ ಸುತ್ತುತ್ತಿರುತ್ತದೆ. ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಮಠಾಧೀಶರಾದ ಶ್ರೀ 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 ಶಂಭುನಾಥ ಸ್ವಾಮೀಜಿ ಹೇಳಿಕೆ. ಕಾನೂನಿನ ಬಗ್ಗೆ ತಿಳಿದುಕೊಂಡರೆ ನೆಮ್ಮದಿ ಜೀವನ ಸಾಧ್ಯ, ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಬಿಕೆ ರವಿಕಾಂತ್ ಸಲಹೆ. ಮತ್ತು ಕಾಯಂಗೆ ಆಗ್ರಹಿಸಿ ಮೂರನೇ ದಿನಕ್ಕೆ ಕಾಲಿಟ್ಟ ಅತಿಥಿ ಉಪನ್ಯಾಸಕರ ಪ್ರತಿಭಟನೆ, ಜಿಲ್ಲಾಧಿಕಾರಿಗೆ ಮನವಿ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.